ಧ್ಯಾನದಿಂದ ಆಂತರಿಕ ಶಕ್ತಿ ವೃದ್ಧಿಸಲಿದ್ದು, ಸಾಧನೆ ಗುರಿ ಮುಟ್ಟಲು ಇದು ಪ್ರಮುಖ ಸಾಧನವಾಗಿದೆ ಎಂದು ಉಪರಾಷ್ಟ್ರಪತಿ ಸಿಪಿ ರಾಧಾಕೃಷ್ಣನ್ ಅಭಿಪ್ರಾಯಪಟ್ಟಿದ್ದಾರೆ. ಹರಿಯಾಣದ ಗುರುಗ್ರಾಮ್ನಲ್ಲಿಂದು ಬ್ರಹ್ಮಕುಮಾರೀಸ್ನ ಓಂ ಶಾಂತಿ ರಿಟ್ರೀಟ್ ಕೇಂದ್ರದ ಬೆಳ್ಳಿ ಹಬ್ಬ ಸಮಾರಂಭದಲ್ಲಿ ಮಾತನಾಡಿದ ಅವರು, ಮೌನವು ದೇವರನ್ನು ಆರಾಧಿಸುವುದಕ್ಕೆ ಉತ್ತಮ ಮಾರ್ಗವಾಗಿದೆ. ಮೌನವು ಆತ್ಮಕ್ಕೆ, ಹೃದಯಕ್ಕೆ ಮತ್ತು ದೇಹಕ್ಕೆ ಶಾಂತಿ ನೀಡುತ್ತದೆ. ಭಾರತವು ಶ್ರೀಮಂತ ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕತೆಯನ್ನು ಹೊಂದಿದ್ದು, ಋಷಿ ಮುನಿಗಳು, ಸಂತರು ಧ್ಯಾನದ ಶಕ್ತಿ ಏನೆಂಬುದನ್ನು ವಿಶ್ವಕ್ಕೆ ಸಾರಿದ್ದಾರೆ ಎಂದರು. 2047ಕ್ಕೆ ವಿಕಸಿತ ಭಾರತ ಸಾಕಾರಗೊಳ್ಳಲಿದ್ದು, ಆ ವೇಳೆಗೆ ಭಾರತ ವಿಶ್ವದ ಪ್ರಬಲ ಆರ್ಥಿಕ ರಾಷ್ಟ್ರವಾಗಲಿದೆ. ಇದರೊಂದಿಗೆ ವಿಶ್ವಶಾಂತಿಗೆ ಶಕ್ತಿಯನ್ನು ತುಂಬಲಿದೆ. ಸಮತೋಲಿತ ಮನಸ್ಸಿನಿಂದ ಸೃಜನಶೀಲತೆ, ಉತ್ಪಾದಕತೆ ಹೆಚ್ಚಾಗಲಿದೆ. ಎಲ್ಲಾ ಕ್ಷೇತ್ರಗಳಲ್ಲಿ ಮಹಿಳೆಯರು ಮುಂದಾಳತ್ವ ವಹಿಸಬೇಕೆಂಬುದು ಪ್ರಧಾನಿ narendra modi ಅವರ ಇಚ್ಛೆಯಾಗಿದೆ. ಅದರಂತೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲೂ ಮಹಿಳೆಯರು ಮುಂಚೂಣಿಯಲ್ಲಿದ್ದು, ಇದಕ್ಕೆ ಬ್ರಹ್ಮಕುಮಾರೀಸ್ ನಿದರ್ಶನವಾಗಿದೆ. ವಿಶ್ವದ 110 ದೇಶಗಳಲ್ಲಿ ಕೇಂದ್ರಗಳನ್ನು ಹೊಂದಿರುವ ಸಂಸ್ಥೆಯು ಶಾಂತಿಯನ್ನು ಪಸರಿಸುತ್ತಿದೆ. ನಮ್ಮನ್ನು ನಾವು ಜಯಿಸುವುದು ಭಗವದ್ಗೀತೆಯ ಸಾರಾಂಶಗಳಲ್ಲಿ ಒಂದಾಗಿದೆ. ಇದರಿಂದ ಸಮಾಜವನ್ನು ಸರಿಪಡಿಸಲು ಸಾಮರ್ಥ್ಯ ಹೆಚ್ಚಾಗಲಿದೆ ಎಂದರು.
Organization in this field. I really thank God for blessing all of us to have such a wonderful organization. In this Amrit Kal of our Honorable Prime Minister Shri Narendra Modi ji, a certain ambitious goal for becoming a Viksit Bharat by 2047. A Viksit Bharat will see a nation emerge as one of the largest economies of the world. It's not going to be the just largest economy of the world, but it is going to be the biggest force in the world to make peace.